ನಮಸ್ಕಾರ. ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೆಲ್ ಬಟನ್ ಆನ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಬೆಲ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಬಟನ್ ಮಾಡ್ಕೊಳ್ಳಿ. ನಿಮ್ಮ ಪ್ರತಿಯೊಂದು ವೀಡಿಯೋಸ್ ಕೂಡ ಟ್ರೆಂಡ್ ಅಂತ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೈಸೂರಲ್ಲಿ ಕರ್ನಾಟಕ ಸಂಭ್ರಮ ಅಂತ ಹೇಳಿ ಗ್ರಾಹಕರ ಮೇಳ ನಡೀತಾ ಇದೆ. ತುಂಬ ಚೆನ್ನಾಗಿರುವಂಥದ್ದು ಅಂತ ಹೇಳ್ಬೋದು. ಒಳ್ಳೆ ರೋಬೋಟಿಕ್ ಆಗಿರುವಂಥದ್ದು ಆ್ಯನಿಮೇಷನ್ಸ್ ಇರುತ್ತೆ ಇರುತ್ತಲ್ಲ, ಆ ರೀತಿ ತ್ರೀ ಡಿ ಎಫೆಕ್ಟ್ ಕೊಡುವಂಥ ರೋಬೋಟಿಕ್ ವಿಜುವಲ್ಸ್ಗಳಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಅಲ್ಲಿಗೆ ಹೋಗೋಣ ಅಂತ ಇವಾಗ ಹೋಗ್ತಿದ್ವಿ. ಆ್ಯಂಡ್ ಇವನ್ ಇನ್ನೇನು ದಸರಾ ಹತ್ರ ಬರ್ತಾ ಇದೆ. ಸೊ ತುಂಬ ಪ್ರೋಗ್ರಾಮ್ಸ್ ಇರುತ್ತೆ. ಆ್ಯಂಡ್ ಇದು ನಡೀತಿದ್ದಿದ್ದು ಅರಮನೆ ಗ್ರೌಂಡಲ್ಲಿ. ಸೊ ನಾವು ಎಕ್ಸಿಬಿಷನ್ಸ್ ಎಲ್ಲ ನಡೆಯುತ್ತಲ್ಲ, ಸೇಮ್ ಅಲ್ಲಿ ನಡೀತಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಆ್ಯಂಡ್ ಮುದ್ದು ಹೋಗೋಷ್ಟರಲ್ಲಿ ನಿದ್ದೆ ಮಾಡ್ಕೊಂಡ್ಬಿಟ್ಟಿದ್ದ, ಏಕೆಂದರೆ ಮುದ್ದುಗೆ ವ್ಯಾಕ್ಸಿನ್ ಇತ್ತು. ಸೊ ಮೈಸೂರು ಹಾಸ್ಪಿಟಲ್ ಹೋಗಿದ್ವಿ, ಅಲ್ಲಿಂದ ನೋಡೋಣ ಹೇಗಿರುತ್ತೆ ಈ ಸಂಭ್ರಮ ಅಂತ ಹೇಳಿ ನೋಡೋಕೆ ಹೋಗಿದ್ದು. ಆ್ಯಂಡ್ ಅನಿಮಲ್ಸ್ ಎಲ್ಲ ಇರುತ್ತಲ್ಲ, ಪಾಪಕ್ಕೆ ತುಂಬ ಖುಷಿಯಾಗುತ್ತೆ, ಎಸ್ಪೆಷಲಿ ಮಕ್ಕಳಿಗೆ ಅದನ್ನು ಫೀಲ್ ಮಾಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಎಂಟ್ರಿ ಫೀಸ್ ಬಂದು ಸಿಕ್ಸ್ಟಿ ರುಪೀಸ್ ಇತ್ತು. ಹಾಗೆ ಎಂಟ್ರಿ ಫೀಸಲ್ಲಿ ಈಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಿದ್ದೀವಿ. ಆ್ಯಂಡ್ ಇಲ್ಲಿ ಬರ್ತಾ ಇಲ್ಲ ತ್ರೀ ಡಿ ಇದು ಫೋಟೋಸ್ಗಳಿದೆ, ಸೊ ಫೋಟೋ ಕ್ಲಿಕ್ ಮಾಡ್ಕೋಬೋದು. ಆ್ಯಂಡ್ ಟಿಕೆಟ್ ತೊಗೊಂಡು ಇವಾಗ ಎಂಟರ್ ಆದ್ವಿ. ಒಂದು ಬೃಹತ್ ಗ್ರಾಹಕರ ಮೇಳ ಅಂತ ನೋಡಿ ಹಾಕಿದ್ದಾರೆ. ಸೊ ಕರ್ನಾಟಕ ಸಂಭ್ರಮ ಐವತ್ತು, ಸೊ ಐವತ್ತನೇದು ನಡೀತಾ ಇರೋದು ಇದು. ಆ್ಯಂಡ್ ನಾನು ಅಂದ್ಕೊಂಡೆ ಐಟಮ್ಸ್ಗಳಿರುತ್ತೆ ತುಂಬ, ಹೋಮ್ ಕಿಚನ್ ಅಪ್ಲಯನ್ಸಸ್ ಆಗಿರ್ಬೋದು ಆ ಥರ, ಅಥವಾ ಮನೆಗೆ ಬೇಕಾಗಿರೋದೆಲ್ಲ ಥಿಂಗ್ಸ್ ಇರುತ್ತೆ ಅಂತ. ಸೊ ಏನೆಲ್ಲ ಇತ್ತು ನೋಡಿ, ಒಳಗಡೆ ನೋಡ್ಬೇಕು ನೀವು. ಆ್ಯಂಡ್ ನಾನು ಕರ್ಕೊಂಡು ಹೋಗ್ತೀನಿ ಮನೆಗೆ ಒಳಗಡೆಗೆ. ಆ್ಯಂಡ್ ಎಂಟರ್ ಆಗ್ತಿರುವಾಗಲೇ ಒಂದು ಬ್ಯೂಟಿಫುಲ್ ಆಗಿರುವಂಥದ್ದು ರೋಬೋಟಿಕ್ ಮಾಡಿದ್ದಾರೆ. ಇದಂತೂ ತುಂಬ ಖುಷಿ ಕೊಡುತ್ತೆ, ಇವನ್ ದೊಡ್ಡೋರಿಗೂ ಮಕ್ಕಳಿಗೆಲ್ಲೂ ಖುಷಿ. ಆ್ಯಂಡ್ ಅದು ಎಫೆಕ್ಟ್ ಕೊಡುತ್ತಲ್ಲ, ಆ ಸೌಂಡ್ ಎಫೆಕ್ಟ್ ಜೊತೆ ಅದನ್ನು ನೋಡೋದೊಂದು ಖುಷಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅದು.
ಆ್ಯಂಡ್ ಮುದ್ದು ಮಲಗಿದ್ನಲ್ವಾ, ಸೊ ಎಬ್ಸೋಣ ಅಂತ ಎಬ್ಸಿದ್ವಿ. ಎದ್ದ ತಕ್ಷಣ ಫುಲ್ ಶಾಕಲ್ಲಿ ನೋಡ್ತಾ ಇದ್ದಾನೆ, ಏನಿದೆಲ್ಲ, ಎಲ್ಲಿ ಕರ್ಕೊಂಬಂದಿದ್ದಾರೆ ಇವ್ರು ನನ್ನನ್ನು ಅಂತ. ಆ್ಯಂಡ್ ತುಂಬ ಚೆನ್ನಾಗಿ ಆಮೇಲೆ ಆಮೇಲೆ ಅವನೇ ಅಡ್ಜಸ್ಟ್ ಆಗಿ ಖುಷಿ ಪಟ್ಟ. ಆ ಸೌಂಡ್ಸ್ಗೆಲ್ಲ ಸ್ವಲ್ಪ ಗಲಾಟೆ ಮಾಡ್ತಾನೆ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ದೆ. ನಂಗೆ ಅದೊಂದು ಖುಷಿ ಇರುತ್ತೆ ಅವನ್ನೆಲ್ಲ ಆಚೆ ಕರ್ಕೊಂಡು ಹೋಗೋಕ್ಕೆ. ತುಂಬ ಕ್ಯೂರಿಯಾಸಿಟಿಯಿಂದ ಅವನು ನಮ್ಮ ಜೊತೆ ಎಲ್ಲ ಎಂಜಾಯ್ ಮಾಡ್ತಾನೆ. ಹಾಗೆ ನೋಡ್ತಾ ಫುಲ್ ಗಾರ್ಡನಿಂಗ್ ಚಿಟ್ಟೆಗಳೇ ಮಯ ಅಂತ ಹೇಳ್ಬೋದು. ಜೇನು ತುಂಬ ನ್ಯಾಚುರಲ್ ಅನಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಅದು ನೋಡೋಕ್ಕೆ. ಆ್ಯಂಡ್ ಅದರಿಂದ ಆಚೆ ಬರ್ತಾ ಇದ್ದಂಗೆ ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸೋದು ನೆಕ್ಸ್ಟ್ ಬಂದು ಆ್ಯಂಡ್ ಚಂದ್ರಯಾನಕ್ಕೆ ಓಡುವ ರಾಕೆಟ್, ಇದಂತೂ ತುಂಬ ಚೆನ್ನಾಗಿದೆ. ಸಿಕ್ಸ್ ಪ್ಲಸ್ ಮೇಗೆ ಕೆಳಗೆ ಹೋಗ್ತಾ ಬರ್ತಿದೆ. ಅದ್ರ ಮುಂದೆ ಹೋಗ್ತಾ ಇದ್ದೀನಿ ನೆಕ್ಸ್ಟು ಸ್ಟಾಲ್ಸ್ಗಳು ಸ್ಟಾರ್ಟ್ ಆಗ್ತೆ. ಆ್ಯಂಡ್ ಯಾವಾಗಲೂ ಅಷ್ಟೇ ಅಲ್ವಾ, ಸೊ ನಾವೆಲ್ಲ ಬಂದರೆ ಶಾಪಿಂಗ್ ಅಂತಲೇ, ಆಲ್ಮೋಸ್ಟ್ ಶಾಪಿಂಗ್ ಅಂತಲೇ ಎಂಜಾಯ್ ಮಾಡ್ತೀವಿ. ಇಲ್ಲೊಂದಷ್ಟು ಫೋಟೋಸ್ಗಳನ್ನ ತಗೊಂಡು ನೆಕ್ಸ್ಟ್ ನಾವು ಶಾಪಿಂಗ್ ಅಂತ ಹೋದ್ವಿ. ಆ್ಯಂಡ್ ಶಾಪ್ ಅಂತ ಹೋದ್ಮೇಲೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಇಯರಿಂಗ್ಸ್, ಬ್ಯಾಂಗಲ್ಸ್ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಅದ್ರ ಹೋಮ್ ಅಪ್ಲೈನ್ಸಸ್ ಕೂಡ ಡಿಸ್ಪ್ಲೇ ಮಾಡ್ತಿದ್ದಾರೆ, ಅದು ಕೂಡ ಇದೆ. ಅದ್ರ ಮುಂದೆ ಹೋಗ್ತಾ ಬೆಲ್ಟ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಅದೇ ಲೆದರ್ಸ್ ಆ ಥರದ್ದೆಲ್ಲ ಯೂಸ್ ಮಾಡುತ್ತೀರಲ್ಲ, ಅದೆಲ್ಲ ಕೂಡ ಇಲ್ಲಿ ತುಂಬ ಚೆನ್ನಾಗಿತ್ತು, ಅದು ನೋಡಿದ್ವಿ. ಹಾಗೆ ಮನೆಗೆ ಡೆಕೋರೇಟಿವ್ ಐಟಮ್ಸ್, ಮ್ಯಾಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನಾವು ಆ ಕಡೆ ಆ ಕಡೆ ಐಟಮ್ಸ್ಗಳಿಗೆ ಹೋಗೋದು ಕಮ್ಮಿ, ಏನಿದ್ರು ಜ್ಯುವೆಲರೀಸ್, ಬ್ಯಾಗ್ಸ್ ಆ ಥರನೇ ಜಾಸ್ತಿ ಅಲ್ವಾ. ಆ್ಯಂಡ್ ಇಲ್ಲಿ ಕ್ಲಾತ್ ಕೂಡ ಇತ್ತು, ಈವನ್ ಕಾಟನ್ ಕ್ಲಾತ್ಗಳ ತುಂಬ ಚೆನ್ನಾಗಿ, ಕಾಟನ್ದು ಡ್ರೆಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇತ್ತು. ಅದ್ರ ಜೊತೆಗೆ ಸ್ನ್ಯಾಕ್ಸ್ ನೋಡಿ, ಸ್ನ್ಯಾಕ್ಸ್ ನೋಡ್ತಿದ್ದೀರಲ್ಲ, ಸ್ನ್ಯಾಕ್ಸು ಅದು ಆಫರಲ್ಲಿ ಕುರ್ತಿದು, ಹಾಗೆ ರಾಗಿಯಿಂದ ಮಾಡಿರುವಂಥ ಐಟಮ್ಸು, ಸ್ನ್ಯಾಕ್ಸ್ ಕೂಡ ಇದೆ, ಜೊತೆಗೆ ಇದು ಕೂಡ ಇದೆ. ಸೊ ಎಲ್ಲ ಸ್ಟಾಲ್ಗಳು ಕೂಡ ಅಷ್ಟೇ ಚೆನ್ನಾಗಿದೆ ನೋಡಲಿಕ್ಕೆ. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುವಂಥ ನೋಡಿ, ಬ್ಯಾಗ್ ಎಲ್ಲ ನ್ಯಾಚುರಲಾಗಿ ಮಾಡಿದ್ದಾರೆ. ಇದ್ರ ಜೊತೆಗೆ ಸ್ಪೈಸಸ್ ಆಗಿರ್ಬೋದು, ಮಿಕ್ಸ್ಚರ್ಸು, ಮಿಠಾಯಿ ಎಲ್ಲ ಕೂಡ ನ್ಯಾಚುರಲಾಗಿ ಮಾಡಿ ಮನೆಯಲ್ಲೇ ಅದನ್ನು ತಂದು ಶಾಪ್ಸ್ ಮಾರ್ತಾರಲ್ಲ ಆ ಥರ ಮಾಡ್ತಿದ್ದಾರೆ. ಆ್ಯಂಡ್ ನಾನೊಂದಷ್ಟು ಶಾಪ್ಸ್ ಮಾಡಿದ್ವಿ. ನಂಗೆ ಬ್ಯಾಂಗಲ್ಸ್ ಕೂಡ ತುಂಬ ಇಷ್ಟ ಆಯಿತು, ಸೊ ಒಂದಷ್ಟು ಬ್ಯಾಂಗಲ್ಸ್ ತೊಗೊಂಡೆ. ಆ್ಯಂಡ್ ಇದು ಕೀ ಬಂಚ್ ಮೇಲೆ ನೇಮ್ ಹಾಕೋದು, ಅದು ಕೂಡ ಚೆನ್ನಾಗಿತ್ತು. ಒಂದು ಐಟಮ್ಸ್ಗಳೆಲ್ಲ ಮನೆಗೆ ಯೂಸ್ ಆಗೋದಂಥದ್ದು. ಆ್ಯಂಡ್ ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳು, ಬಾಲು ಲೈಕ್ ಆ ಥರದ್ದೆಲ್ಲ ತುಂಬ ಯೂಸ್ ಆಗುತ್ತಲ್ಲ, ಸೊ ಅದೊಂದು ತುಂಬ ಚೆನ್ನಾಗಿತ್ತು. ಇದೊಂದು ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಿದ್ವಿ ಹಾಗೆ ಮುಂದೆ ಹೋಗ್ತಿದ್ವಿ. ಮುದ್ದು ಮತ್ತು ಅವರು ಮುದ್ದುನ full riding, so bike ride ಮಾಡಿಸಿದ್ವಿ. And ಈ ಎಂಜಾಯ್ ತುಂಬ ಎಂಜಾಯ್ ಮಾಡ್ತಾನೆ ಈ ಥರ ಬೈಕ್ ರೈಡ್ಸ್ನ ಇವನು. ಆ್ಯಂಡ್ ನಮ್ಗೆ ಖುಷಿ ಆ ಥರ ಜಸ್ಟ್ ಅವ್ನಿಗೆ ಬೈಕಲ್ಲಿ ಹೋಗೋದು ಅಥವಾ ಕಾರ್ ಹತ್ರ ಹೋಗೋದು ತುಂಬ ಕ್ರೇಜ್ ಇದೆ ಜಾಸ್ತಿ. ಸೊ ತುಂಬ ಖುಷಿ ಆಯಿತು. ಆಲ್ರೆಡಿ ಒಂದು ರೌಂಡ್ ಫುಲ್ಲು ನಿಮಗೆ ರಿಮೋಟಲ್ಲಿ ವರ್ಕ್ ಆಗುತ್ತಲ್ಲ ಕಾರು, ಮಕ್ಕಳಿಗೆಲ್ಲ ತುಂಬ ಖುಷಿ ಆಗುತ್ತೆ. ಸೊ ಇವನ್ನ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಿದ್ರು. ಆ್ಯಂಡ್ ಫಿಫ್ಟಿ ರುಪೀಸ್ ಒನ್ ರೌಂಡ್ಗೆ. ಆ್ಯಂಡ್ ಅದನ್ನು ಮಾಡಿಸಿದ್ವಿ. ಅದಾದಮೇಲೆ ಗೇಮ್ಸ್ ಕೂಡ ಇದೆ ಇಲ್ಲಿ ಒಂದಷ್ಟು. ಬಾಲ್ಸ್ ಎಲ್ಲ ಮಾಮೂಲಿ ಯೂಶ್ವಲಿ ಬಾಲ್ಸ್ಗೆಲ್ಲ ಗೇಮ್ಸ್ ಬರುತ್ತಲ್ಲ, ಇವನ್ ಜಾತ್ರೆಗಳೆಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಇಟ್ಟಿದ್ದಾರೆ. ಅದ್ರ ಜೊತೆ ಇಲ್ಲೊಂದು ರೋಬೋಟಿಕ್ ಅನಿಮಲ್ಸ್ ಪ್ರದರ್ಶನ ಅಂತ ಇದೆಯಲ್ಲ, ಸಖತ್ತಾಗಿದೆ ಇದು. ಹೆಂಗಿದೆ ಅಂದರೆ ನೀವು ನೋಡಿದ್ರೆ ನಿಜವಾಗ್ಲೂ ವೀಡಿಯೋಸ್ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ ವೀಡಿಯೋಸ್ ನೋಡಿದ್ರೆ. ಇವನ್ ನ್ಯಾಚುರಲ್ ಇದೆಯೇನೋ ಅನ್ನೋ ಫೀಲ್ ಕೊಡುತ್ತೆ ನಿಮಗೆ ಫ್ರಂಟ್ ಹೋಗ್ತಾ ಹೋಗ್ತಾ. ಆ್ಯಂಡ್ ಮುಂದೆ ಜಸ್ಟ್ ಬಿಟ್ವಿ ನಾವು ಅಷ್ಟೇ, ಅವ್ನು ಜಸ್ಟ್ ಫುಲ್ ಭಯ ಪಟ್ಕೊಂಡು ಆಚೆ ಬಂದುಬಿಡ್ತಿದ್ದ. ಆಮೇಲೆ ಅವನ್ನ ಕರ್ಕೊಂಡು ಒಳಗಡೆ ಹೋದ್ವಿ. ಆ್ಯಂಡ್ ಟಿಕೆಟ್ ಕೂಡ ಅಷ್ಟೇ, ಅದಕ್ಕೆ ಸಿಕ್ಸ್ಟಿ ರುಪೀಸ್ ಎಂಟ್ರಿ ಟಿಕೆಟ್ ಇರುತ್ತೆ. ಮತ್ತು ಎಂಟ್ರಿ ಫೀಸ್ ಸಿಕ್ಸ್ಟಿ ರುಪೀಸ್ ಅಂತ ನನಗೂ ಶಾಕ್ ಆಯಿತು, ಏನಿರ್ಬೋದು ಅಂಥದ್ದು ಅಂತ. ಬಟ್ ವರ್ತ್ it ಅನಿಸ್ತು, ತುಂಬ ಚೆನ್ನಾಗಿದೆ. ಮಕ್ಳಿಗೆ ತುಂಬ ಎಂಜಾಯ್ ಮಾಡ್ತಾರೆ. ಅನಿಮಲ್ಸ್ ಎಲ್ಲ ಸೌಂಡ್ಸು ಅದು ನಿಯರಾಗಿ ನೋಡೋದು ಖುಷಿ ಕೊಡುತ್ತಲ್ವ. ಆ್ಯಂಡ್ ಆರ್ಟಿಫಿಷಿಯಲ್ ಆದರೂ ಒಂಥರ ಮಜಾ ಕೊಡುತ್ತೆ. ಆ್ಯಂಡ್ ಇದೆಲ್ಲ ಮೂಮೆಂಟ್ಸ್ ಆಗ್ತಿರುತ್ತೆ, ನೀವು ಅಬ್ಸರ್ವ್ ಮಾಡ್ತಿರಬಹುದು, ಮೂಮೆಂಟ್ ಆಗುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಈಗ ಹಿಮಾಲಯ ಸಿಗುವಂಥ ಪ್ರಾಣಿಗೆಲ್ಲ ಒಟ್ಟಿಗೆ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ನೋಡಿ ಇಲ್ಲಿ ಒಟ್ಟಿಗೆ ನೋಡ್ಬೋದು, ಇವನ್ ಆ ಎಫೆಕ್ಟ್ ಕೂಡ ಇದೆ, ಕೂಲಾಗಿರುತ್ತೆ ಪ್ಲೇಸು. ಆ್ಯಂಡ್ ಇದು ಕೂಡ ಅಷ್ಟೇ ಕೂಲಾಗೆಲ್ಲ ಮಾಡಿದ್ದಾರೆ. ಹಾಗೆ ಮುಂದೆ ಬರ್ತಾ ಇಲ್ಲಂತೂ ರೋಬೋಟಿಕ್ ನೋಡ್ತಿದ್ರೆ ತುಂಬಾ ಭಯಂಕರವಾಗಿದೆ. ಎಷ್ಟು ಭಯಂಕರವಾಗಿದೆ ಗೊತ್ತಾ. ಆ್ಯಂಡ್ ಇವನ್ ಇಲ್ಲಿ ಆ ಕ್ಲೋಸಪ್ಪಲ್ಲಿ ನೋಡಿದ್ರೆ ಸಖತ್ ಭಯ ಆಗ್ತಿತ್ತು ಆ ಸೌಂಡ್ ಎಫೆಕ್ಟಿಗೆಲ್ಲ ನನಗಂತೂ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು ಕೂಡ, ಒಂಥರ ಅವತಾರ್ ಮೂವೀಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ ಹೇಗಿದೆ.
ಎಷ್ಟು ಭಯಂಕರವಾಗಿದೆ ಅಂತ ಯಾವುದೋ ಮೂವಿ ನೋಡ್ತಿದ್ದೀನೇನೋ ಅನ್ನೋಷ್ಟು ಚೆನ್ನಾಗಿದೆ. ಅಷ್ಟು ಚೆನ್ನಾಗಿತ್ತು ಕ್ಲೋಸಪ್ಪಲ್ಲಿ ನೋಡೋಕ್ಕೆ. ಆ್ಯಂಡ್ ಒಳಗಡೆ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಇನ್ನಷ್ಟು ನೋಡೋಣ, ಅದು ಇನ್ನಷ್ಟು ಫೋಟೋಸ್ ತೊಗೊಳ್ಳೋಣ ಅನ್ನೋಷ್ಟು ಕ್ರೇಜ್ ಇರುತ್ತೆ. ಇಲ್ಲ ಅದೇ ರೀತಿ ಅನಿಮಲ್ಸ್ ಕೂಡ ಇದೆ, ನ್ಯಾಚುರಲ್ ಆಗಿ ಎಲಿಫೆಂಟ್ ಕೂಡ ಫೀಲ್ ಕೊಡುತ್ತೆ ಇದು. ಆ್ಯಂಡ್ ಇವನ್ ಅದು ಸೊಂಡ್ಲೆತ್ತಿ ಆಶೀರ್ವಾದ ಕೂಡ ಮಾಡುತ್ತೆ. ಸೊ ಅದಾಗದೇ ಆಶೀರ್ವಾದ ಮಾಡುತ್ತೆ. ಮುದ್ದುಗೆಲ್ಲ ಥರ ಏನೋ ಆಶ್ಚರ್ಯದಿಂದ ನೋಡ್ತಿದ್ದ ಖುಷಿ ಆಯಿತು ನಮಗೆ. ಆ್ಯಂಡ್ ಇದು ಕೂಡ ಅಷ್ಟು ತುಂಬ ಚೆನ್ನಾಗಿದೆ. ಫುಲ್ ಅನಿಮಲ್ಸೇ ತುಂಬ ಚೆನ್ನಾಗಿದೆ. ಸೌಂಡ್ ಎಫೆಕ್ಟ್ ನೋಡಿ ಇನ್ನೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಸೊ ತುಂಬ ಚೆನ್ನಾಗಿರೋಂಥ ಅನಿಮಲ್ಸು ನ್ಯಾಚುರಲ್ ಆಗಿ ಮಕ್ಕಳೆಲ್ಲ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಅಲ್ಲಿ ಬಂದಿದ್ದ ಮಕ್ಕಳನ್ನ ತುಂಬ ಖುಷಿ ಅವ್ರಿಗೆ. ಹಾಗೆ ಇದು ನೋಡಿ ಕಣ್ಣಲ್ಲಿ ತುಂಬಾ ಹಲವಾರು ಥರ ಇರುತ್ತೆ, ಇದು ನಮ್ಮನ್ನೇ ನೋಡ್ತಿದ್ದೀನೋ ಅಷ್ಟು ಫೀಲ್ ಕೊಡುತ್ತೆ ಇದು. ಹಾಗೆ ಅಲ್ಲಿ ಬಂದಿದ್ದ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ್ಯಂಡ್ ನಮ್ಮ ನಾನು ಆಲ್ರೆಡಿ ಹೇಳ್ದಾಗೆ ಟೈಮ್ ಹೋಗಿದೆ ನಮಗೆ ಗೊತ್ತಾಗಲಿಲ್ಲ. ಆ್ಯಂಡ್ ಅಲ್ಲಿ ಜಾಯಿಂಟ್ ವೀಲು ಗೇಮ್ಸ್ ಕೂಡ ಇತ್ತು. ಆ್ಯಂಡ್ ಅದೆಲ್ಲ ಆಡೋಕ್ಕೆ ಟೈಮ್ ಆಗಲಿಲ್ಲ, ಇದನ್ನೇ ನೋಡುವಷ್ಟರಲ್ಲಿ ಟೈಮ್ ಆಗಿತ್ತು. ಸೊ ನಾವು ಮಂಡ್ಯ ಬರಬೇಕಿತ್ತು ಆಲ್ರೆಡಿ, ಹಾಗಾಗಿ ಬಂದ್ವಿ. ಇದಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕ್ಯೂಟಾಗಿ ಅದು ಹೋಗ್ತಾ ಬರ್ತಾ ಇದೆ ಕಾಂಗ್ರೋ. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆ್ಯಂಡ್ ನ್ಯಾಚುರಲ್ ಆಗಿ ಸ್ಕಿನ್ ಎಲ್ಲ ಅದೇ ಥರನೇ ಫೀಲ್ ಕೊಡುತ್ತೆ. ಆ್ಯಂಡ್ ಅದು ಬಂದು ಸಿಂಹ, ಸಿಂಹ ಅಂತೂ ಆಹಾ ಅನ್ನೋ ಥರನೇ ಇತ್ತು. ಸೊ ನೋಡಿ ಅದು ಚೆನ್ನಾಗಿ ಮೂವ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ ಚೆನ್ನಾಗಿದೆ.
ಒಂಟೆ ಜಿಂಕೆ ಅಂತೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅದಾಗೆ ಮುಂದೆ ಹೋಗ್ತಾ ಇದ್ರೆ ಇನ್ನೊಂದು ನೋಡಿ ಜಿರಾಫೆ ಅಂತೂ ವಾವ್ ಸೂಪರ್. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಹೊತ್ತೆಲ್ಲ ಕೂತಿ ನೋಡಿ ಮುದ್ದು ಎಲ್ಲ ಆಟ ಆಡ್ತಿದ್ದ, ಫುಲ್ ಓಡಾಡ್ತಿದ್ದ. ಅವ್ನು ನೋಡೋದಷ್ಟೇ ಖುಷಿ ಅಲ್ಲ, ಸುಮ್ಮನೆ ಓಡಾಡೋದಷ್ಟೇ ಖುಷಿ ಅವನಿಗೆ. ಸೊ ನಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ವಿ. ಆ್ಯಂಡ್ ಅದನ್ನು ನೋಡಿಕೊಂಡು ಆಮೇಲೆ ಸ್ವಲ್ಪ ಅಲ್ಲಿಂದ ಹೊರಡೋಷ್ಟರಲ್ಲಿ one and half an hour ಆಗಿತ್ತು. ಸೊ ಆಚೆ ಬಂದ ತಕ್ಷಣ ಮತ್ತೆ ಮುದ್ದು ಕಾರಲ್ಲಿ ಕೂತ್ಕೋಬೇಕು ಅಂತ ಹಠ ಮಾಡ್ದ. ಸೊ ಅವನ್ನೇ ಕಾರಲ್ಲಿ ಕೂರಿಸಿ ನಾವು ಒಂದೊಂದು ಎರಡು ರೌಂಡ್ ಹೊಡ್ಸಿದ್ವಿ. ಆ್ಯಂಡ್ ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಜೊತೆಗೆ ಇಲ್ಲಿ ಜಾಯಿಂಟ್ ವೀಲು ಎಲ್ಲ ಕೂಡ ಇವಾಗ ಸ್ಟಾರ್ಟ್ ಆಗ್ತಿತ್ತು. ಬಟ್ ಅಂದರೆ ಆಲ್ರೆಡಿ ಹೇಳಿದಾಗ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತು, ಬಟ್ ನಮಗೆ ಟೈಮ್ ಇರಲಿಲ್ಲ. ಸೊ ನೈಟ್ ಟೈಮ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ, ಲೈಟ್ಸ್ ಎಲ್ಲ ನೋಡಬೇಕು. ಆ್ಯಂಡ್ ನಮ್ಮ ಮಂಡ್ಯ ಹೊರಡಬೇಕಿತ್ತಲ್ವ, ಹಾಗಾಗಿ ಬೇಗನೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಎಲ್ಲ ಅಲ್ಲಿ ಈವ್ನಿಂಗ್ ಆಗಿರೋ ಸ್ನ್ಯಾಕ್ಸ್ ಕೂಡ ಎಲ್ಲ ಇದೆ. ಆ್ಯಂಡ್ ನೀವು ಸ್ನ್ಯಾಕ್ಸ್ ಕೂಡ ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಅಲ್ಲಿ ಬಜ್ಜಿ ಆಗಿರ್ಬೋದು, ಇಡ್ಲಿ ಏನೋ ಥರದ್ದು ಇಡ್ಲಿಗಳೆಲ್ಲ ಇದೆ. ಸೊ ಇವನ್ ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತೊಗೊಂಡು ಎಂಜಾಯ್ ಮಾಡಿ. ಹಾಗೆ ನೋಡಿ ಬ್ಯಾಂಗಲ್ಸ್ ಕೂಡ ಇದೆ. ಸೊ ಚೆನ್ನಾಗಿದೆ ಬ್ಯಾಂಗಲ್ಸ್ ಎಲ್ಲ. ಸೊ ಈವನ್ ಅದು ಕಲ್ ಕಲರ್ ಬ್ಯಾಂಗಲ್ಸ್ ಇರುತ್ತೆ, ಅದನ್ನು ನಾವು ಬೇರೆ ತೊಗೊಂಡು ನಾವು ರೆಡಿ ಕೂಡ ಮಾಡ್ಕೋಬೋದು. ಪ್ಲೇನ್ ಬ್ಯಾಂಗಲ್ಸ್ ಚೆನ್ನಾಗಿದೆ. ಅದರಿಂದ ಮುಂದೆ ಹೋಗ್ತಾ ಸೊ ಇನ್ನೇನು ಸಿಗಲ್ಲ ನಿಮಗೆ. ಸೊ ಎಕ್ಸಿಟ್ ಆಗಿರುತ್ತೆ, ನೀಟಾಗಿ ನೋಡಿ ಎಕ್ಸಿಟ್ ಹಾಕ್ಬಿಟ್ಟಿದ್ದಾರೆ. ಸೊ ಎಕ್ಸಿಟ್ ಆಯ್ತಾ ಆಚೆ ಬಂದಮೇಲೆ ನೋಡಿ ಲೈಟ್ಸ್ ಎಲ್ಲ, ರಾತ್ರಿ ಲೈಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಲೈಟಿಂಗ್ ಎಲ್ಲ ಹಾಕಿರ್ತಾರೆ. ಆ್ಯಂಡ್ ನಾವು ಆಗ ಜಸ್ಟ್ ಆಗ್ತಾನೆ ನಾವು ಹೊರಟ್ವಿ. ಅವನಂತೂ ತುಂಬ ಖುಷಿ ಇತ್ತಲ್ಲ ಆಚೆ ಬಂದಾಗ, ನೋಡಿ ಎಷ್ಟು ಖುಷಿ ಪಡ್ತಾನೆ. ಸೊ ಅವನು ಕೆಳಗಡೆ ಬಿಡಿ ಆಟ ಆಡಬೇಕು ಅಂತ ಇರ್ತಾನೆ. ಸ್ವಲ್ಪ ಹೊತ್ತು ಬಿಟ್ವಿ. ಆ್ಯಂಡ್ ಅಲ್ಲಿಂದ ಆಮೇಲೆ ಹೊರಡ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಸೊ ಬೇಗನೆ ಮನೆ ಬಂದು ಮಂಡ್ಯ ರೀಚ್ ಆದ್ವಿ. ತಿಂಡಿ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ದಿನ ಆದಮೇಲೆ ಆಚೆ ಹೋಗಿ.